ಆತ್ಮೀಯರೇ ನಮಸ್ತೆ, Media screen ಗೆ ಸ್ವಾಗತ. ಈ ದಿನ ನಾವು ಒಂದು ವಿಶೇಷವಾದ ವಿಡಿಯೋನ ಮಾಡ್ತಾ ಇದ್ದೀವಿ. ಅದೇನಂದ್ರೆ ನರ್ಸರಿಯ ಬಗ್ಗೆ. ಈ ನರ್ಸರಿ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಇಲ್ಲಿ ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು, ವಿವಿಧ ಜಾತಿ ಮತ್ತು ವಿವಿಧ ಪ್ರಭೇದದ ಗಿಡಗಳನ್ನ ಬಳಸಲಾಗುತ್ತೆ. ಯಾರಿಗೆ ಆಸಕ್ತಿ ಇರುತ್ತೆ ಅವರು ಈ ಗಿಡಗಳನ್ನ ತೆಗೆದುಕೊಂಡೋಗಿ ತಮ್ಮ ಕೈತೋಟಗಳಲ್ಲಿ, ತಮ್ಮ ಮನೆ ಮುಂದೆ ಹೂವಿನ ಕುಂಡಗಳಲ್ಲಿ ಕೂಡ ಗಿಡಗಳನ್ನ ಬೆಳೆಸ್ತಾರೆ. ಸೊ ಬನ್ನಿ, ಈ ಕಲ್ಪತರು ಹೈಟೆಕ್ ನರ್ಸರಿಯಲ್ಲಿ ಯಾವೆಲ್ಲ ಗಿಡಗಳನ್ನ ಬೆಳೆಸಿದ್ದಾರೆ, ಅವುಗಳ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಒಂದು ಸವಿಸ್ತಾರವಾದ ಒಂದು ವಿಡಿಯೋವನ್ನ ನೋಡ್ಕೊಂಬರೋಣ. ನಾವು ನೇರವಾಗಿ ಕಲ್ಪತರು ಹೈಟೆಕ್ ನರ್ಸರಿ ಒಳಗಡೆ ಬಂದಿದ್ದೇವೆ. ಈ ನರ್ಸರಿಯ ಮಾಲೀಕರಾದಂತಹ ಲಿಂಗರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಲಿಂಗರಾಜ್ ಅವ್ರನ್ನ ಪರಿಚಯ ಮಾಡ್ಕೊಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನೀವು ಈ ನರ್ಸರಿನ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಸರ್?
ಸರ್, ನಾವು ನಾಲ್ಕೈದು ವರ್ಷದಿಂದ ಮಾಡ್ತಾ ಇದೀವಿ ಸರ್.
ಓಕೆ.
ಹ್ಮ್ ಹಂಗಿರೋದ್ರಿಂದ ಮತ್ತೆ ಈ ಗಿಡ ಮೆಕಾಡೆಮಿಯಾ ಅಂತ ಹೇಳಿ, ಈ ಗಿಡನ ಚಿಕ್ಕ ಪುಟ್ಟ ರೈತರು ಸ್ವಲ್ಪ ಸ್ವಲ್ಪ ಜಮೀನಿದ್ರು ಮಾಡ್ಕೋಬಹುದು.
ಹ್ಮ್. ಓಕೆ. ಹ್ಮ್ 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 ಓಕೆ.
ಒಳ್ಳೆ ರೇಟ್ ಇದೆ.
ಹ್ಮ್
ಮತ್ತೆ ಇದು ಬೆಲೆ ಬರೋ ಅಂತ ವಸ್ತು. ಇವಾಗ ಏನಾಗಿದೆ ಅಂದ್ರೆ, ಇದು ಒಳ್ಳೆ ಗಿಡಗಳು ಚೆನ್ನಾಗ್ ಫಸಲು ಬಂದಿದೆ.
ಹ್ಮ್ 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 ಹ್ಮ್
ಎಲ್ಲ ಕಡೆನೂ, ನಮ್ ಕಡೆನೂ, ನಮ್ಮ ಏರಿಯಾದಲ್ಲೂ ಮಾಡಿದ್ದಾರೆ, ಬೇರೆ ಕಡೆನೂ ಇದೆ.
ಹ್ಮ್ ಹ್ಮ್
ಆಮೇಲೆ ಗೊತ್ತಿಲ್ದಾರ ಯಾರು ಮಾಡ್ತಾ ಇಲ್ಲ ಸರ್.
ಹ್ಮ್ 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 ಹ್ಮ್.
ಈಗ ಹೈವೇ ರೋಡ್ ನಮ್ದು, ಜನ ಬರ್ತಾ ಹೋಗ್ತಾ ಇರ್ತಾರೆ, ಬಂದ್ ನೋಡ್ತಾರೆ. ಈ ಗಿಡನ ನೂರ್ ಗಿಡ, ಇನ್ನೂರ್ ಗಿಡ, ಮುನ್ನೂರ್ ಗಿಡ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಎಲ್ಲ ನಾಟಿ ಮಾಡ್ತಾವ್ರೆ. ಹಂಗಿರೋದ್ರಿಂದ ಹೊರಗಡೆ ಇದೆ, ಇಲ್ಲಿ ಮಾರ್ಕೆಟ್ ಇಲ್ಲ ಅಂತ ಜನದ ಒಂದು ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಇದಕ್ ಮಾರ್ಕೆಟ್ ನಾವು ಈಗ ತೆಂಗಿದೆ ನಮ್ದು, ತೆಂಗಿರೋದ್ರಿಂದ ಮಾರ್ಕೆಟ್ ನಮ್ದು ಇಲ್ಲೇ ಆಗಿದೆ.
ಹ್ಮ್ ಹ್ಮ್ ಹೌದು, ಬರುತ್ತೆ.
ಹೆಚ್ಚಿನ ಬೆಳೆ ಮಾಡಿದ್ರೆ ಎಲ್ರಿಗೂ ಕೂಡ ಮಾರ್ಕೆಟ್ ಬರುತ್ತೆ.
ಹೌದು ಹೌದು. ಸ್ನೇಹಿತರೆ, ನಾವು ಅವ್ರ ಪರಿಚಯ ಮಾಡ್ಕೊಂತ ಇದ್ದು ಅವ್ರು ನೇರವಾಗಿ ಸಬ್ಜೆಕ್ಟ್ಗೆ ಹೋಗ್ಬಿಟ್ರು. ಗಿಡದ ವಿಶೇಷತೆ ಬಗ್ಗೆ ಹೇಳ್ತಾ ಇದ್ರಿ, ಹೇಳಿ ಸರ್ ಅದು.
ಸರ್, ಇದು ಆಸ್ಟ್ರೇಲಿಯಾ ಗಿಡ ಇದೆ ಸರ್.
ಹ್ಮ್. ಹ್ಮ್.
ಆಸ್ಟ್ರೇಲಿಯಾದಲ್ಲಿ ಸ್ಟಾರ್ಟ್ ಆಯ್ತು.
ಹ್ಮ್.
ಸ್ಟಾರ್ಟ್ ಆಗಿ ಎಲ್ಲಾ ಕಡೆನೂ ಬರ್ತಾ ಇದೆ.
ಹ್ಮ್.
ನಮ್ಮ ಕರ್ನಾಟಕದಲ್ಲೂ ತುಂಬಾ ಜನ ಮಾಡವ್ರೆ.
ಹ್ಮ್.
ಹಿಂಗಿರೋದ್ರಿಂದ ಈ ಭೂ ಗಿಡ ನಮ್ಮ ಭೂಮಿಗೆ ಹೊಂದ್ಕೊಂಡಿದೆ ಸರ್.
ಹ್ಮ್ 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 ಹ್ಮ್
ಎಲ್ರು ಮಾಡ್ಬೋದು. ಈ ಮೂಲತ್ವ ಗಿಡ ಆಸ್ಟ್ರೇಲಿಯಾ ಗಿಡ ಇದು ಸರ್. ಏಟ್ ಒನ್ ಸಿಕ್ಸ್ ಇದ್ರ ಹೆಸರು. ಬೇರೆ ಬೇರೆ ವೆರೈಟಿ ಕೂಡ ಇದೆ ನಮ್ಮಲ್ಲಿ, ಇದೊಂದೇ ಅಂತ ಅಲ್ಲ. ಹ್ಮ್, ಏನು ಗ್ರಾಫ್ಟೆಡ್ ಆಗಿರೋ ಗಿಡ ಇದೆ, ಗ್ರಾಫ್ಟೆಡ್ ಆಗಿರೋದು ಕೊಡ್ತೀವಿ, ಅಥವಾ ಮಾಮೂಲಿ ಬೀಜದಿಂದ ಬರೋ ಅಂತ ಗಿಡನೂ ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಯಾಕೆ ಜನಗಳು ಇದನ್ನ ಮಾಡ್ಕೊಂಡು ಹೋದ್ರೆ ಅವ್ರಿಗೂ ಅಭಿವೃದ್ಧಿ ಆಗುತ್ತೆ.
ಹ್ಮ್ ಖಂಡಿತ.
ಮತ್ತೆ ಎಲ್ರಿಗೂ ಕೂಡ ಇದು ಒಂದು ಒಳ್ಳೆ ಬೆಳೆಯ ಅಂತ ಹೇಳಿ, ಮತ್ತೆ ಎಲ್ಲಾರು ಕೂಡ ಇದ್ರ ಬಗ್ಗೆ ಇದಿದೆ ಸರ್.
ಹ್ಮ್ ಹ್ಮ್ ಹಾ ಹ್ಮ್
ನೀ ಏನ್ ಗೊತ್ತಿಲ್ದಾರು ಗೊತ್ತಿಲ್ದಾರ ಏನ್ ಮಾಡ್ತಾರೆ ಅಂದ್ರೆ, ಮೂಲತ್ವ ಇದು ಗೊತ್ತಿರೋರು, ಇದು ರೈಟ್ ಇರೋರು, ಗೊ- ಮತ್ತೆ ಇವೆಲ್ಲ ಈಗ ನಾವೇನ್ ನೋಡ್ತೀವಿ, ಜಾಗಗಳು ನೋಡ್ತೀವಿ, ಅಲ್ಲಿ ಬೇರೆಯವ್ರನ್ನ ಹಾಕವ್ರೆ, ಕರ್ಕೊಂಡೋಗಿ ತೋರಿಸ್ತೀವಿ.
ಹ್ಮ್ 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 ಹ್ಮ್
ಆ ತರ ಇರೋದ್ರಿಂದ ಜನಗಳು ಇದನ್ನ ಬಲ್ಕಾಗಿ ಮಾಡ್ತಾವ್ರೆ ಸರ್.
ಹಾ
ಇದು ಲ್ಯಾಬ್ ಬಾಳೆ ಸರ್.
ಹ್ಮ್ ಹ್ಮ್
ಲ್ಯಾಬ್ ಬಾಳೆ, ಈ ಲ್ಯಾಬ್ ಬಾಳೆನ ನಾವು ಇದನ್ನ ಬೆಳೆಸಿ ರೈತರಿಗೆಲ್ಲ ಕೊಡ್ತಾ ಇದೀವಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಳ್ಳೆ ರಿಸಲ್ಟ್ ಬಂದೈತೆ, ಚೆನ್ನಾಗ್ ಬಂದಿದೆ, ಒಳ್ಳೆ ನೀರಾಡ ಅಂತ ಭೂಮಿಗಳಿಗೆ ಹಾಕವ್ರೆ.
ಹ್ಮ್. ಹ್ಮ್ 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 ಹ್ಮ್.
ಇದು ಕಡಿಮೆ ಅಂದ್ರೆ ಈ ತರ ಇರೋದ್ರಿಂದ ಇದು ರೈತರಿಗೆ ಒಳ್ಳೆ ಬೆಳೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್
ರೈತರು ಬಾಳೆ ನೀರ್ ಕಡಿಮೆ ಇದ್ರೂ ರೈತ ಬೆಳಿಬೋದು.
ಹ್ಮ್.
ಅಂದ್ರೆ ಇದು ನಮ್ಗಿಂತನೂ ಕೂಡ ರೈತರಿಗೂ ಚೆನ್ನಾಗ್ ಗೊತ್ತಿದೆ ಈ ವಿಚಾರ.
ಹಾ ಹಾ ಹಾ
ಬೆಳೆಸ್ಬೋದು, ನಾವು ಮಾಡ್ಬೋದು, ನಮ್ಗೆ ಒಳ್ಳೆ ಆದಾಯ ಇದೆ ಅನ್ನೋ ರೀತಿಲಿ ಬಾಳೆನೂ ಕೂಡ ನಾವು ಕೊಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಈ ಬೆಳೆ ಸ ಬಾಳೆ ಅಂದ್ರೆ ಪ್ರತಿಯೊಂದಕ್ಕೂ ಕೂಡ ಸಹ ನಾವು ಊಟ ಮಾಡೋ ಅಂತ ಒಂದು ಬಾಳೆ ಎಲೆನ ಪೂಜೆಗೆ ಆಗ್ಲಿ ಯಾವ್ದಕ್ಕೆ ಎಲ್ಲದಕ್ಕೂ ಇದನ್ನ ಬಾಳೆನ ನಾವು ಯೂಸ್ ಮಾಡ್ತೀವಿ.
ಹ್ಮ್. ಹೌದು ಖಂಡಿತ.
ಹಂಗಾಗಿ ಇದು ಪ್ರತಿಯೊಂದು ನಮ್ಮ ಪೂಜೆಗೂ ಕೂಡ ಮೊದಲನೇ ಬಾಳೆ ಇದು.
ಮೊದಲನೇ ಬಾಳೆ.
ಹಂಗಿರೋದ್ರಿಂದ ಪ್ರತಿಯೊಬ್ಬರು ರೈತನ ಮನೆ ತಲ್ಲೂ ಒಂದು ಎರಡು ಮೂರು ನಾಲ್ಕು ಹಾಕೊಂಡೇ ಇರ್ತಾರೆ.
ಹೌದು ಖಂಡಿತ.
ಪ್ರತಿಯೊಬ್ಬ ರೈತನಿಗೂ ಇದ್ರ ಬಗ್ಗೆ ಐಡಿಯಾ ಇದೆ ಮತ್ತೆ ಜ್ಞಾನ ಇದೆ.
ಹ್ಮ್. ಹೌದು ಖಂಡಿತ ಸರ್. ಇದಾದ್ಮೇಲೆ ನೆಕ್ಸ್ಟ್ ಯಾವ ಗಿಡವನ್ನ ತೋರ್ಸಕ್ ಬಯಸ್ತೀರಾ?
ಸ ಪಪ್ಪಾಯಿ.
ಪಪ್ಪಾಯಿ, ಓಕೆ ಬನ್ನಿ.
ನೋಡಿ ಸರ್, ಇದು ಪಪ್ಪಾಯಿ ರೆಡ್ ಲೇಡಿ.
ಓಕೆ. ಹ್ಮ್ ಹ್ಮ್
ಇದನ್ನ ಒಬ್ಬೊಬ್ರು ಐನೂರು ಸಾವಿರ ಎರಡ್ ಸಾವಿರ ಈ ತರ ಎಲ್ಲ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್
ಅವ್ರಿಗೆಲ್ಲ ನಾವು ಮಾಡ್ಕೊಡ್ತೀವಿ. ಮುಂಚೆನೆ ಹೇಳ್ತಾರೆ, ಆರ್ಡರ್ ಕೊಡ್ತಾರೆ.
ಹ್ಮ್.
ತಿಂಗಳಿಗಿಂತ ಮುಂಚೆನೆ ನಮ್ಗೆ ಅಡ್ವಾನ್ಸ್ ಕೊಟ್ಟು ನೀವಿಷ್ಟ್ ಮಾಡ್ಕೊಡಿ, ಐನೂರು ಮಾಡ್ಕೊಡಿ, ಎರಡ್ ಸಾವಿರ ಮಾಡ್ಕೊಡಿ, ಒಂದ್ ಸಾವಿರ ಮಾಡ್ಕೊಡಿ, ಅಥವಾ ನಮಗೆ ನೂರ್ ಕೊಡಿ, ಐವತ್ತು ಕೊಡಿ.
ಹ್ಮ್. ಹ್ಮ್ ಹ್ಮ್ ತುಂಬಾ ರುಚಿಯಾಗಿರುತ್ತೆ ಇದು.
ರುಚಿಯಾಗಿದೆ ಸರ್, ಮತ್ತೆ ಒಳ್ಳೇದು ನೋಡಿ ಸರ್. ಪಪ್ಪಾಯಿ ಇವತ್ತ ಏನಾಗಿದ್ದಾರೆ ಅಂದ್ರೆ ವೈಟ್ ಬ್ಲಡ್ ಅದಕ್ಕೆ ಇದಕ್ಕೆ ಇದು ಬಹಳ ಡೆವಲಪ್ಮೆಂಟ್ ಆಗಿರೋಂಥದ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್
ಮುಂಚೆ ನಮ್ಗೆ ವೈಟ್ ಬ್ಲಡ್ ಅಲ್ಲಿ ಏನ್ ತಿಂದ್ರೆ ಇಂಪ್ರೂವ್ ಡೆವಲಪ್ ಆಗುತ್ತೆ ಅನ್ನೋದು ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಖಂಡಿತ.
ಇವತ್ತ ಪ್ರತಿಯೊಬ್ನು ಕೂಡ ಪಪ್ಪಾಯಿನ ಯೂಸ್ ಮಾಡ್ತಾನೆ ಸರ್.
ಖಂಡಿತ ಖಂಡಿತ.
ಯಾಕೆಂದ್ರೆ ವೈಟ್ ಬ್ಲಡ್ ಈ ಪಪ್ಪಾಯಿ ತಿಂತ ಮತ್ತೆ ಎಲೆ ತಿಂತ ಎಲೆನೂ ಕೂಡ ಇದನ್ನ ಮಿಕ್ಸಿಗೆ ಹಾಕೊಂಡು ಇದ್ ಮಾಡ್ಕೊಂಡು ಆ, ಇ- ಇದ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್. ಹೌದು ಹ್ಮ್ ಹ್ಮ್
ಹಂಗಿರೋದ್ರಿಂದ ಇದೇನಾಗಿದೆ ಅಂದ್ರೆ ಪಪ್ಪಾಯಿ ಒಳ್ಳೇದು ಸರ್ ರೈತನಿಗೆ, ಅಥವಾ ಪ್ರತಿಯೊಬ್ಬರಿಗೂ ಟೌನ್ ಆಗಿರೋರು ಕೂಡ ವೈಟ್ ಬ್ಲಡ್ ಕಡಿಮೆ ಇದ್ರೆ ಇದನ್ನು ಉಪಯೋಗಿಸಬಹುದು ಸರ್.
ಹ್ಮ್. ಒಳ್ಳೇದು ಹ್ಮ್ ಹ್ಮ್ ಹೌದು. ಈಗ ಮುಂದೆ ಯಾವುದ್ರ ಬಗ್ಗೆ ಪರಿಚಯ ಮಾಡ್ಕೊಡ್ತೀರಾ?
ಸರ್ ನುಗ್ಗೆ ಇದೆ ಸರ್.
ನುಗ್ಗೆ ಇದೆ ಅಲ್ವಾ?
ಹ್ಮ್.
ಓಕೆ. ನುಗ್ಗೆ ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ ಎಲ್ಲರ ತೋಟದಲ್ಲೂ ಕೂಡ ಇರುತ್ತೆ. ಆದ್ರೆ ನೀವು ಕೊಡ್ತಾರಂತ ನುಗ್ಗೆಯ ವಿಶೇಷತೆ ಏನ್ ಸರ್ ಇದ್ರದ್ದು?
ಸರ್ ಈ ನುಗ್ಗೆ ಇದೆಯಲ್ಲ, ಇದು ರೈತ ತಗೊಂಡೋಗ್ ಮಾಡಿದ್ರೆ ಇದು ಒಂದು ಎರಡು ಗುರಿ ಆ, ಇದೆಲ್ಲ ಬರೋದು.
ಹ್ಮ್. ಹ್ಮ್.
ಫುಲ್ಲು ನಮ್ ನಾಟಿ ಟೈಪು.
ಹ್ಮ್ ಹ್ಮ್
ನಾಟಿ ನಾವು ಮಾಡ್ತೀವಿ, ಹೊಲದ ಬದಿನಲ್ಲಿ ನಡ್ತೀವಿ, ಅಲ್ಲಿ ನಡ್ತೀವಿ, ಇಲ್ಲಿ ನಡ್ತೀವಿ, ಸ್ವಲ್ಪ ಸ್ವಲ್ಪ ಕಾಯಿ ಬರುತ್ತೆ.
ಹೌದೌದು ಹ್ಮ್ ಹ್ಮ್ ಹ್ಮ್
ಇದು ಹಂಗಿಲ್ಲ ಸರ್, ಫುಲ್ಲು ಎಲ್ಲಾ ಕಡೆನೂ ಗೊನೆ ಫುಲ್ ಹಾಗೆ ಹೀಗೆ ಹಿಂಗ್ ಇದಾಗ್ಬಿಡುತ್ತೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್
ಹಂಗಿರೋದ್ರಿಂದ ಈ ನುಗ್ಗಿಗೆ ಏನಾಗುತ್ತೆ ಅಂದ್ರೆ ಒಳ್ಳೆ ಇದು ನಮ್ ತೋಟದಲ್ಲಿ ನೂರ್ ಗಿಡ ಇನ್ನೂರ್ ಗಿಡ ಮುನ್ ಆಲ್ರೆಡಿ ಮಾಡಿಸಿದೀನಿ ಸರ್.
ಹ್ಮ್. ಹ್ಮ್. ಹ್ಮ್.
ಮಾಡಿಸಿದೀನಿ, ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್
ಚೆನ್ನಾಗಿರೋದ್ರಿಂದ ಈ ನುಗ್ಗೆ ನಮ್ಗೆ ಜಾಂಡೀಸ್ ಒಳ್ಳೇದು, ಮತ್ತೆ ಎಲ್ಲಾ ಕಾಯಿಲೆಗೂ ಒಳ್ಳೇದು, ಎನರ್ಜಿ ಬರುತ್ತೆ ಸರ್.
ಹ್ಮ್. ಹ್ಮ್ ಖಂಡಿತ ಖಂಡಿತ. ಹೌದೌದು ಖಂಡಿತ.
ಇದೇನು ಮಾಡಂಗಿಲ್ಲ, ಇದು ಭಾಗ್ಯ ಅಂತ ಸರ್ ಇದು.
ಹೌದು, ರೋಗ ಶಕ್ತಿ ಇರುವಂತ ಒಂದು ಏನೋ ನುಗ್ಗೆ ಏನಿದೆ, ಇತ್ತೀಚಿನ ದಿನಗಳಲ್ಲಿ ನಗರ ಪ್ರದೇಶಗಳಲ್ಲಿ ಜಾಸ್ತಿ ಇದನ್ನ ಲೈಕ್ ಮಾಡ್ತಾ ಇದ್ದಾರೆ, ನಾವು ಸರ್ವೇಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇದನ್ನ ಬಳಸ್ತೀವಿ ಇತ್ತೀಚೆಗೆ ಅವೇರ್ನೆಸ್ ಜಾಸ್ತಿ ಆಗಿದೆ ನಗರ ಪ್ರದೇಶ.
ಲೈಕ್ ಮಾಡ್ತಾರೆ. ಬಳಸ್ತೀವಿ. ಹೌದು ಸರ್. ನೋಡಿ ಸರ್, ಒಂದ್ ಡಾಕ್ಟರ್ ಕೂಡ ನಾವು ಒಂದ್ ಕೃಷಿ ಮಾಡ ಅಂತಾರೋ, ಕೃಷಿ ನಂಬ್ಕೊಂಡ್ರ ಅಂತಾರೋ, ಆದ್ರೂ ಕೂಡ ಡಾಕ್ಟರ್ ಕೂಡ ಇವತ್ತ ಇದನ್ನ ಹೇಳ್ತಾವ್ರೆ ಸರ್.
ಹೌದು ಹ್ಮ್ ಹ್ಮ್ ಖಂಡಿತ.
ಏನ್ ಹೇಳ್ತಾರೆ, ನುಗ್ಗೆ ತಿನ್ನಿ, ಹಂಗಿರೋದ್ರಿಂದ ಇದು ಒಳ್ಳೇದು ಸರ್.
ಹ್ಮ್ ಹ್ಮ್ ಹೌದು.
ನುಗ್ಗೆ ಎರಡ್ ಸಾವಿರ ಮೂರ್ ಸಾವಿರ ಗಿಡ ಮಾಡಿಸಿದೀನಿ, ಎಲ್ಲಾ ಕಡೆನೂ ತೋಟಕೊಳಗ್ ಇದನ್ನ ಮಾಡಿಸಿದೀನಿ.
ಓಕೆ ಓಕೆ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ ಇದ್ರಿಂದ.
ಹಂಗಿರೋದ್ರಿಂದ ಇದು ಒಳ್ಳೆ ಬೆಳೆ ಬಂದಿದೆ ಸರ್, ಬಂದಿದೆ ಸರ್.
ಖಂಡಿತ.
ಕರ್ಕೊಂಡೆ ತೋರಿಸ್ತೀನಿ, ಬೇಕು ಅಂದವ್ರಿಗೆ ಬಾರಪ್ಪ ಇಂಥ ಕಡೆ ಮಾಡಿದೀನಿ ತೋರಿಸ್ತೀನಿ ಅಂತ ಹೇಳಿ ಮಾಡಿಸ್ತೀನಿ.
ಹ್ಮ್. ವಾಣಿಜ್ಯ ಬೆಳೆಯಾಗೂ ಕೂಡ ಇದನ್ನ ಬಳಕಬಹುದು, ತರಕಾರಿ ರೀತಿ
ಬೆಳ್ಕೋಬಹುದು ಸರ್. ಸರ್, ಇದು ಕಮರ್ಷಿಯಲ್ ಬೆಳೆ ಇದ್ದಂಗೆ ಸರ್.
ಕಮರ್ಷಿಯಲ್ ಬೆಳೆ ಇದು.
ಪ್ರತಿಯೊಬ್ಬನಿಗೂ ಬೇಕು ಸರ್.
ಹೌದು ಹೌದು.
ಪ್ರತಿಯೊಬ್ಬನಿಗೂ ಇದು ಎನರ್ಜಿ ಸರ್.
ಹ್ಮ್.
ಏನ್ ಗೊತ್ತಾ, ಈ ಗಿಡದ ಎಸ್ಲು ಬರುತ್ತಲ್ಲ ಎಲೆ, ಇದನ್ನೆಲ್ಲ ತೆಗೆದ್ಬಿಟ್ಟು ಇದನ್ನ ನಾವು ಕುಕ್ಕರ್ ಅಲ್ಲಿ ಹಾಕಿ ಬೇಯಿಸ್ಬಿಟ್ಟು ಇದ್ರ ರಸನ ಕುಡಿದ್ರೆ ಮನುಷ್ಯನಿಗೆ ಎನರ್ಜಿ ಬರುತ್ತೆ ಸರ್.
ಹ್ಮ್ ಹ್ಮ್. ಹ್ಮ್. ಹೌದೌದು ಕುಡಿದ್ರೆ ಎನರ್ಜಿ ಬರುತ್ತೆ. ಹೌದು. ಶುಗರ್ ಇರುವಂತವರು ಜಾಸ್ತಿ ಇದರ ಆ, ಏನು ಎಲೆಯನ್ನ ಬಳಸಿ ಸಾಂಬಾರನ್ನ.
ಹೌದು ಸರ್. ಇದು ಇದು ಇದ್ ನಾನು ನಾವೇ ಈಗ ಯಾರು ಏನ್ ಬೇಡ, ಯಾವ ಡಾಕ್ಟರ್ ಬೇಡ, ಯಾವ ಔಷಧಿ ಬೇಡ, ಇದನ್ನ ಕುಡಿದ್ರೆ ಒಂದ್ ಎನರ್ಜಿ ಸಿಗುತ್ತೆ ಸರ್ ಅವ್ನಿಗೆ.
ಹೌದು ಹ್ಮ್ ಖಂಡಿತ ಖಂಡಿತ ಸರ್.
ಪ್ರತಿಯೊಬ್ನು ಕೂಡ ಬೇಕಾದ್ರೆ ಇದನ್ನ ಕುಡ್ದು ಆ ತರ ಎನರ್ಜಿ ತಗೊಂಡ್ ಬೇಕಾದ್ರೆ ಫೋನ್ ಮಾಡಿ ಹೇಳಿ ಸರ್.
ಹ್ಮ್
ಒಂದೇ ದಿವಸಕ್ಕೆ ರಿಸಲ್ಟ್ ಸರ್ ಇದು.
ಹೌದೌದು, ಖಂಡಿತ ಸರ್. ನೀವು ಒಂದು ಒಳ್ಳೆ ವಿಶೇಷತೆ ಇರುವ ಗಿಡಗಳನ್ನ ಪರಿಚಯ ಮಾಡ್ಕೊಟ್ರಿ. ಹಂಗೆ ಈಗ ಒಂದಷ್ಟು ಹೂವಿನ ಗಿಡಗಳನ್ನ ಪರಿಚಯ ಮಾಡ್ಕೊಂತ ಹೋಗೋಣ ಬನ್ನಿ ಸರ್.
ಸರಿ ಸರ್.
ಓಕೆ ಸರ್, ನಾವು ಹೂವಿನ ಗಿಡಗಳ ಬಗ್ಗೆ ಮಾತಾಡ್ತಾ ಬಂದು ನೆಕ್ಸ್ಟ್ ಹೂವಿನ ಗಿಡದ ಬಗ್ಗೆ ಒಂದಷ್ಟು ವಿಶೇಷವಾಗಿರುವಂತ ಹೂವಿನ ಗಿಡಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತೀವಿ ಅಂತ. ಸರ್ ಹೇಳಿ ಸರ್, ಈ ಹೂವಿನ ವಿಶೇಷತೆ ಬಗ್ಗೆ.
ಸರ್, ಇದು ದಾಸವಾಳ.
ಓಕೆ.
ನಾವು ಪೂಜೆಗೆ ಒಂದ ಎರಡ ಗಿಡನ ನಾವು ಮನೆ ಹತ್ರನೋ ತೋಟದಲ್ಲೋ ಎಲ್ಲಾನ ಹಾಕೊಂಡ್ರೆ ಸಾಕಷ್ಟು ನಾವು ದೇವ್ರಿಗೆ ಹೂವು ಮುಡಿಸಿ ಸಂತೋಷ ಪಡ್ಬೋದು ಸರ್.
ಹಾಕೊಂಡೇ ಇರ್ತೀವಿ. ಹೌದೌದು ಹೌದು ಖಂಡಿತ ಖಂಡಿತ ಹೌದು.
ಯಾಕೆಂದ್ರೆ ಹೂವ ಇಲ್ದಲೆ ನಾವು ಪೂಜೆ ಮಾಡಕ್ ಹೋದ್ರೆ ಏನೇನು ಅಲ್ಲ.
ಏನೇನು ಅಲ್ಲ. ಈಗ ಸಹಜವಾಗಿ ಸರ್ ನಾವು ದಾಸವಾಳ ಈ ಗ್ರಾಮೀಣ ಪ್ರದೇಶದಲ್ಲಿ ತುಂಬಾ ಬೆಳೆಸಿರ್ತೀವಿ, ಕೈ ತೋಟದಲ್ಲೆಲ್ಲ ಹಾಕಿರ್ತೀವಿ.
ಹೌದು ಸರ್.
ಈ ಹಳದಿ ದಾಸವಾಳದ ವಿಶೇಷತೆ ಏನ್ ಸರ್ ಇದು?
ಸರ್, ಇದು ಹಳದಿ ದಾಸವಾಳ ಅಂದ್ರೆ ಅವೆಲ್ಲ ಬೇರೆ ಬೇರೆ ಗಿಡ ದಾಸವಾಳ ಚಿಕ್ಕ ಚಿಕ್ಕದಾಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ಇದು ನೋಡಿ ಇಷ್ಟ ಅಗಲ ಬರುತ್ತೆ ಸರ್, ಹೂವ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್. ಜಾಸ್ತಿ ಬರುತ್ತೆ.
ನಾವ್ ತಗೊಂಡೋಗಿ ಹಿಂಗೆ ಅದನ್ನ ಮುಡ್ಸಿದ್ರೆ ನಮ್ಗೆ ಈ ಕಡೆಯಿಂದ ಕಾಣಿಸುತ್ತೆ ಹೂವ ಚೆನ್ನಾಗಿದೆ, ನಮ್ ಪೂಜೆಗೆ ಒಂದ್ ಖುಷಿ ಆಗುತ್ತೆ ಸರ್.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ನಾವ್ ಯಾವ್ದೇ ಮಾಡ್ಲಿ ನಮ್ ಮನ್ಸಿಗೆ ಸಮಾಧಾನ ಆಗುತ್ತೆ.
ಹೌದೌದು.
ಹಂಗಿರೋದ್ರಿಂದ ದಾಸವಾಳ ದೊಡ್ಡ ಹೂವ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ನೋಡಿ ಸರ್, ಇದೆಲ್ಲ ಸುತ್ತ ಸುತ್ತ ಇದೆಯಲ್ಲ, ಇಷ್ಟು ಚೆನ್ನಾಗ್ ಕಾಣಿಸುತ್ತೆ.
ಹ್ಮ್ ಇದು ಎಷ್ಟು ಬೆಲೆಗೆ ನೀವು ಕೊಡ್ತೀರಾ ಸರ್?
ಸರ್, ನಾವು ಇದನ್ನ ನೂರು ರೂಪಾಯಿ ಕೊಡ್ತಾ ಇದ್ದೀವಿ ಸರ್.
ನಾವು ಒಂದಷ್ಟು ವಾಣಿಜ್ಯ ಬೆಳೆಯ ಗಿಡಗಳು ನೋಡ್ದೋ, ಹೂವಿನ ಗಿಡಗಳು ನೋಡ್ದೋ, ಈಗ ಶೋ ಗಿಡಗಳ ಹತ್ರ ಕರ್ಕೊಂಡ್ ಬಂದಿದ್ದೀರಾ.
ಹ್ಮ್. ಇದು ಇದು ಬೋನ್ಸ್ ಗಿಡ ಸರ್.
ಹೇಳಿ ಸರ್, ಇದರ ವಿಶೇಷತೆ ಏನ್ ಹೇಳಿ ಸರ್. ಹಾ ಹಾ
ಇದು ಏನಾಗುತ್ತೆ ಅಂದ್ರೆ ಮನೆಯಿಂದ ಹೊರಗಡೆಯಿಂದ ಬೋನ್ಸ್ ಹ್ಮ್ ಹೊರಗಡೆಯಿಂದ ಇದನ್ನ ಇಟ್ರೆ ಇದು ಹಿಂಗೆ ಹಿಂಗೆ ಬರುತ್ತೆ, ಇಲ್ಲಿದೆಯಲ್ಲ ಇದೇ ತರ ಹೋಗ್ತಾ ಹೋಗ್ತಾ ಫುಲ್ ದಪ್ಪ ಬರುತ್ತೆ.
ಏನ್ ಗಿಡ ಅಂದ್ರೆ ಇದು? ಬೋನ್ಸ್ ಗಿಡ. ಓಕೆ. ಹ್ಮ್. ಹಾ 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 ಓಕೆ.
ದಪ್ಪ ಬಂದ್ರೆ ಇದು ಹೆಚ್ಚು ಕಡಿಮೆ ಚೆನ್ನಾಗಿರುತ್ತೆ. ಮನೆ ಹತ್ರ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿರ್ತಾರೆ, ಆ ಬಿಲ್ಡಿಂಗ್ ಹತ್ರ ಎಲ್ಲ ಇಡಕ್ಕೆ ಈ ಗಿಡ.
ಹ್ಮ್ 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 ಹ್ಮ್. ಅದು ಇಂಡೋರ ಔಟ್ಡೋರ ಸರ್ ಇಡೋದು ಇದು?
ಸರ್ ಔಟ್ಡೋರ್ ಇಡ್ಬೋದು, ಔಟ್ಡೋರ್ ಔಟ್ಡೋರ್.
ಔಟ್ಡೋರೇ ಇಡ್ಬೋದು. ಎಷ್ಟಿದೆ ಸರ್ ಅದರ ಬೆಲೆ ಎಷ್ಟಿದೆ ಇದ್ರ?
ಸರ್ ಈಗ ನಾವು ಇದು ಒಂದೂವರೆ ಸಾವಿರ ಕೊಡ್ತಾ ಇದೀವಿ ಸರ್.
ಹಾ ಹಾ ಹಾ
ಒಂದೂವರೆ ಸಾವಿರ ಕೊಡ್ತೀವಿ, ಒಂದ್ ಸಾವಿರ ಕೊಡ್ತೀವಿ. ಈ ಪಾರ್ಟ್ ಇದೆಲ್ಲ ಹಾಕೊಡಕ್ಕೆ ಏನಾಗುತ್ತೆ ಅಂದ್ರೆ ಹೆಚ್ಚಿಗೆ ಬೆಲೆ ಆಗುತ್ತೆ.
ಹ್ಮ್ ಹ್ಮ್ ಇದು ವಿಶೇಷವಾಗಿರೋ ಗಿಡ ಆಗಿರೋದ್ರಿಂದ ಇದಕ್ಕೆ ಬೇರೆ ರೀತಿಯಾದಂತ ಗೊಬ್ಬರ ಏನಾದ್ರು ಕೊಡ್ಬೇಕಾ?
ಇಲ್ಲ ಕಡಿಮೆನೆ. ಸರ್ ಇಲ್ಲ ಸರ್, ನಾವೇನಿದೆ ಕೋಕೋಪಿಟ್ ಕೊಡ್ತೀವಿ, ಮಣ್ಣು ಕೋಕೋಪಿಟ್ ಕೊಟ್ಟು ನಾವು ಇದು ಗಿಡ ರೆಡಿ ಮಾಡ್ತೀವಿ.
ಹಾ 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 ಹಾ
ಇದು ಆಂತರೆಮ್ಮು ನೋಡಿ ಸರ್, ಇದು ಆಂತರೆಮ್ಮು ಇಂಡೋರ್ ಗಿಡ.
ಹ್ಮ್ ಹ್ಮ್
ಇದು ಚೆನ್ನಾಗಿರುತ್ತೆ ಸರ್. ಇದನ್ನ ನಾವು ಮುನ್ನೂರ್ ಮುನ್ನೂರ ಐವತ್ತು ಗಿಡ ಮಾರ್ತಾ ಇದೀವಿ ಸರ್.
ಹ್ಮ್ ಹಾ ಹಾ ಓಕೆ ಓಕೆ.
ಇದು ಹೊರಗಡೆಯಿಂದ ಬರೋಂತ ಗಿಡ, ನಮ್ಮ ಮಣ್ಣಿಗೆ ಹೊಂದಾಣಿಕೆ ಮಾಡ್ಕೊಂಡು ನಾವು ಜನಗಳಿಗೆ ಇದನ್ನ ಕೊಡ್ತಾ ಇದೀವಿ
ಹೌದೌದು, ಕೊಡ್ತಾ ಇದೀರ. ಎಷ್ಟು ಬೆಲೆ ಕೊಡ್ತಾ ಇದೀರಾ ಸರ್?
ಸರ್ ನಾವು ಮುನ್ನೂರಿಂದ ಮುನ್ನೂರ ಐವತ್ತು ಕೊಡ್ತಾ ಇದೀವಿ.
ಮುನ್ನೂರಿಂದ ಮುನ್ನೂರ ಐವತ್ತು Okay okay.
ಮುನ್ನೂರ ಐವತ್ತು ಕೊಡ್ತಾ ಇದೀವಿ. ಹಂಗಿರೋದ್ರಿಂದ ಈ ಗಿಡ ಚೆನ್ನಾಗಿರುತ್ತೆ ಸರ್, ಗಿಡ ಸಾಯಲ್ಲ.
ಓಕೆ.
ಹಂಗಿರೋದ್ರಿಂದ ಮುನ್ನೂರ್ ಮುನ್ನೂರ ಐವತ್ತು ಕೊಡ್ತಾ ಇದೀವಿ.
ಹಾ ಓಕೆ. ಇನ್ನ ಬೇರೆ ಶೋ ಗಿಡದಲ್ಲಿ ಇನ್ಯಾವ್ದು ತೋರಿಸ್ಬೋದು?
ಎಲ್ಲಾ ತರ ಶೋ ಗಿಡನೂ ಇದೆ ಸರ್. ಈ ಗಿಡ ಮಾತ್ರ ನಿಮ್ಗೆ ತೋರಿಸ್ತಾ ಇದ್ದೀನಿ, ಇನ್ನ ಬರ್ಬೇಕು, ಬರ್ತಾ ಇದೆ.
ಬರ್ತಾ ಇದೆ.
ಯಾವ ಗಿಡ ಇಲ್ಲ ಅಂತ ಕೊಡ್ತೀನಿ.
ಹಾ ಹಾ ಅಂದ್ರೆ ಕೆಲವೊಂದ್ ಗಿಡಗಳು ಕೇಳಿದ್ರು ಕೂಡ ತರಿಸ್ಕೊಡ್ತೀರಾ?
ತರಿಸ್ಕೊಡ್ತೀನಿ ಸರ್.
ಖಂಡಿತ ಸರ್. ಅಲ್ಲೊಂದಷ್ಟು ಜೋಡಿಸಿದ್ರ ಗಿಡಗಳನ್ನ ಒಂದ್ ಸ್ವಲ್ಪ ನೋಡೋಣ.
ಜೋಡಿಸಿದೀನಿ, ಅದೆಲ್ಲ ಗಿಡ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಗಿಡ
ನೀವು ಕುಂಡ ಕೂಡ ಕೊಡ್ತೀರಾ?
ಹೌದು ಸರ್, ಕುಂಡ ಕುಂಡನು ಕೊಡ್ತೀವಿ ನೋಡಿ ಸರ್. ಈ ಗಿಡ ಇದೆಯಲ್ಲ, ಅಲ್ಲಿ ಮೂರ್ ಮೂರುವರೆ ಸಾವಿರ ಸರ್ ಇದು ಹೊರಗಡೆಯಿಂದವ. ನಾವು ಒಂದ್ ಮೂರುವರೆಗೆ ಕೊಡ್ತಾ ಇದೀವಿ ಸರ್. ಇದು ಶೋ ಗಿಡ ಸರ್, ಒಳ್ಳೆ ಡಿಸೈನ್ ಆಗಿ ಬರುತ್ತೆ ಮನೆ ತವ. ಹೊರಗಡೆಯಿಂದ ಇಟ್ಬಿಟ್ರೆ ಡಿಸೈನ್ ಆಗಿ ಬರುತ್ತೆ ಸರ್ ಈ ಗಿಡ. ಆಮೇಲೆ ಸೇಬ್ ಇದೆ ಸರ್.
ಸೇಬ್ನು ಕೂಡ ಹಾಕಿದಿರಾ?
ಹ್ಮ್, ಸೇಬ್ ಇದೆ ಸರ್.
Okay okay.
ನೋಡಿ ಸರ್, ಇದು ಅನ್ನ ಆಪಲ್ ಅಂತ. ಇದನ್ನ ಇನ್ನೂರು ಮುನ್ನೂರು ಐನೂರು ಗಿಡ ಮಾಡಿಸಿದೀವಿ ನೋಡ್ರಿ. ಅವಾಗ್ಲೇ ಇದಿದೆ, ಫ್ಲವರ್ ಇದೆ, ಕಾಣಿಸ್ತಾ ಇದೆಯಾ?
ಖಂಡಿತ ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆಯಾ? ಈ ತರ ಫ್ಲವರ್ ಇದೆ. ಆಮೇಲೆ ಬಹಳ ಚೆನ್ನಾಗ್ ಬಂದಿದೆ ಸರ್ ಎಲ್ಲಾ ಕಡೆನೂ. ನಾನ್ ಸುಮಾರು ಕಡೆ ಐನೂರ್ ಆರ್ನೂರ್ ಕಡೆ ಕೊಟ್ಟಿದ್ದೀನಿ ಸರ್. ಐನೂರ್ ಆರ್ನೂರ್ ಗಿಡ ಒಂದೊಂದ್ ಕಡೆ ಕೊಟ್ಟಿದ್ದೀನಿ. ಅವ್ರ ತೋಟಗಳಲ್ಲೂ ಒಳ್ಳೆ ರಿಸಲ್ಟ್ ಇದೆ. ಕಿತ್ಲಿ ನಾಲ್ಕು ಬರ ಕಿತ್ಲಿ ನೋಡಿ ಸರ್. ಅವಾಗ್ಲೇ ನೋಡಿ ಸರ್, ಇಲ್ಲೆಲ್ಲ ಗೊಂಜ್ಲಿದೆ ಕಾಣಿಸುತ್ತೆ ಹ್ಮ್ ನೋಡಿ ಸರ್, ಈ ಕಡೆ ಎಲ್ಲ ಫಸ್ಲಿದೆ ಇದು.
ಆಲ್ರೆಡಿ ಆಲ್ರೆಡಿ.
ಈ ತರ ನಾಲ್ಕುಪುರ ಕಿತ್ಲೆ. ಇದನ್ನ ತಿಂದ್ರೆ ಹೆಂಗೆ ಗೊತ್ತಾ ಸರ್, ಒಳ್ಳೆ ಸ್ವೀಟ್ ಇರುತ್ತೆ ಸರ್, ಬಹಳ ಚೆನ್ನಾಗಿರುತ್ತೆ. ಹಂಗಿರೋದ್ರಿಂದ ಇದ್ ನಾಲ್ಕುಪುರ ಕಿತ್ಲೆ ಇಲ್ಲೇ ಫಸ್ಲು ಸ್ಟಾರ್ಟ್ ಆಗಿದೆ ಸರ್.
ಸಿಹಿಯಾಗಿರುತ್ತೆ.
ಹೌದು ಸರ್, ಬಹಳ ಸ್ವೀಟ್ ಇರುತ್ತೆ ಸರ್.
ಎಷ್ಟು ಎಷ್ಟು ಕೊಡ್ತೀರಾ ಇದನ್ನ ಮರದವ್ರು ನೀವು? ಈಗ ಆಲ್ರೆಡಿ ತುಂಬಾ ದೊಡ್ಡ ಬೆಳೆದಿದೆ ಗಿಡ ಇದು.
ಹೌದು ಸರ್, ಹೌದು ಸರ್, ಸಾಕ್ಬೋದು.
ಉದ್ದ ಬೆಳೆದಿದೆ.
ಇದಕ್ಕೇನು ನಾವು ಇದಕ್ ಮಣ್ಣು ಜಾಸ್ತಿ ಕೊಟ್ಟಿದೀವಿ, ಹತ್ತು ಕೆಜಿ ಬ್ಯಾಗ್ ಅಲ್ಲಿ ಇಟ್ಟಿದೀವಿ. ಅದಕ್ ಮಣ್ಣು ಬೇರೆ ಗಿಡ ಇದೆ, ಫಸ್ಲಿಲ್ಲ. ಯಾಕಿಲ್ಲ ಅಂದ್ರೆ ಅವಕ್ ಮಣ್ಣಿಲ್ಲ.
ಇದಕ್ಕೆ ಹತ್ತು ಕೆಜಿ ಮಣ್ಣು ಹಾಕಿ ಚೆನ್ನಾಗಿ ಇದು ಇದು ಹಂಗಾಗಿ ಬೆಳೆ ಕಾಣಿಸ್ತಾ ಇದೆ.
ಬೆಳೆ ಕಾಣಿಸ್ತಾ ಇದೆ. ಎಷ್ಟು ಬೆಲೆ ಕೊಡ್ತೀರಾ ಸರ್ ಇದನ್ನ ನೀವು?
ಕಾಣಿಸ್ತಾ ಇದೆ. ಸೊ ಈಗ ಇದನ್ನ ನಾವು ಜನಗಳಿಗೆ ತೋರಿಸ್ತೀವಿ, ಏನ್ ಫಸ್ಲಿದ್ಯಾ ಅಥವಾ ಇಲ್ವಾ ಅಂತ ಕೇಳ್ತಾರಲ್ವರ, ಅವ್ರನ್ನ ಕರ್ಕೊಂಬಂದು ನಾವು ಇದನ್ನ ತೋರಿಸ್ತೀವಿ ಸರ್.
ಹಾ. ಹ್ಮ್. ಹ್ಮ್ ಹ್ಮ್
ಹಂಗಾಗಿ ಇದನ್ನ ನೋಡಿ ಅವರು ಬಹಳ ಜನ ಎತ್ಕೊಂಡು ಹೋಗ್ತಾರೆ.
ಅಲ್ಲ, ಮಾರೋದಾದ್ರೆ ನೀವು ಯಾವ ಬೆಲೆಗೆ ಈ ತರ ಗಿಡಗಳನ್ನ
ಸರ್, ಇದನ್- ಇದನ್ನೆಲ್ಲ ಒಂದ್ ಸಾವಿರ ಕೊಡ್ತೀವಿ ಸರ್.
ಸಾವಿರಕ್ಕೆ ಕೊಡ್ತೀರಾ?
ಒಂದ್ ಸಾವಿರ.
ಖಂಡಿತ ಸರ್.
ಇದು ಕ್ರಿಕೆಟ್ ಬಾಲ್ ಸಪೋಟ ಚೆನ್ನಾಗಿ ನೋಡಿ, ಯಾವಾಗ್ಲೇ ಫಸ್ಲಾಗಿದೆ ಸರ್.
ಹ್ಮ್ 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 ಹ್ಮ್.
ಈ ಕಡೆ ಎಲ್ಲ ಫಸ್ಲಿದೆ, ಕಾಣಿಸ್ತಾ ಇದೆಯಾ?
ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಫಸ್ಲಿದೆ.
ಹ್ಮ್ ಹ್ಮ್
ಇದು ಚೆನ್ನಾಗ್ ಬರುತ್ತೆ ಸರ್, ಒಳ್ಳೆ ದಪ್ಪಕಾಯಿ ಬರುತ್ತೆ, ಚೆನ್ನಾಗಿದೆ ಸರ್.
ಹ್ಮ್. ಹ್ಮ್ ಹ್ಮ್ ಹಾ.
ಇದು ತಿಪ್ಟೂರ್ ತೆಂಗಿನಕಾಯಿನ ಗಿಡ.
ಹ್ಮ್ ಹ್ಮ್
ತಿಪ್ಟೂರ್ ತೆಂಗಿನಕಾಯಿ ಅಂದ್ರೆ ಫೇಮಸ್ ಗಿಡ.
ಹ್ಮ್. ಖಂಡಿತ.
ಕೊಬ್ಬರಿನೂ ಮಾಡ್ಬೋದು, ಎಳ್ನೀರು ಮಾಡ್ಬೋದು.
ಹೌದು. ಹೌದು ಹೌದು.
ಒಂದು ಮರದಲ್ಲಿ ಮುನ್ನೂರು ನಾನೂರು ಫಸಲು ಬರುತ್ತೆ.
ಹ್ಮ್. ಹ್ಮ್ ಹ್ಮ್
ಎಲ್ಲಾ ಕಡೆನೂ ಗೊನೆಗಳು ಬಂತು ಅಂದ್ರೆ ಮುನ್ನೂರ್ ನಾನೂರು ಕಾಯಿನ ಒಂದ್ ಮರದಲ್ಲಿ ಕೆಡಬಹುದು.
ಹ್ಮ್ ಹ್ಮ್ ಖಂಡಿತ. ಕೆಡಬಹುದು, ಹೌದೌದು.
ಯಾಕೆಂದ್ರೆ ಬೇರೆಯವ್ರು ಏನ್ ಮಾಡ್ತಾರೆ ಅಂದ್ರೆ ಬೇರೆ ಕಡೆಯಿಂದ ಎಳ್ನೀರಿನ ಗಿಡ ತಂದಾಕ್ತಾರೆ.
ಹ್ಮ್ ಖಂಡಿತ ಖಂಡಿತ, ಹೌದೌದು.
ಅಲ್ವಾ ಸರ್?
ಹೌದೌದೌದು.
ನಮ್ದು ಕಾಯಿಯೂ ಆಗುತ್ತೆ, ಕೊಬ್ಬರಿಯೂ ಆಗುತ್ತೆ, ಎಳ್ನೀರು ಆಗುತ್ತೆ.
ಹ್ಮ್ ಹೌದು, ನಮ್ಮ ವಾತಾವರಣದ ಗಿಡ ಇದು.
ಅಲ್ವಾ ಸರ್?
ಹೌದೌದು, ಖಂಡಿತ.
ಅಂತ ಗಿಡನ ನಾನೂರು ಐನೂರು ಎಂಟ್ನೂರು ರೂಪಾಯಿ ಕೊಡಿ ಅದನ್ನ ಅಂತಾರೆ.
ಹ್ಮ್ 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 ಹ್ಮ್.
ನಾವ್ ಸುಳ್ಳು ಹೇಳ್ಕೊಡಲ್ಲ ಸರ್. ನಮ್ಮೂರ್ದು ತಿಪ್ಟೂರ್ದು, ನಿಮ್ಗೆ ಇಷ್ಟ ಆದ್ರೆ ತಗೊಳ್ಳಿ ಅಂತ ಹೇಳಿ ಕೊಡ್ತೀವಿ ಸರ್.
ಹ್ಮ್ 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 ಖಂಡಿತ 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 ಸರ್.
ಇದು ಜಾಕಾಯಿ.
ಹ್ಮ್.
ಈ ಜಾಕಾಯಿ ಗಿಡ ಇದೆಯಲ್ಲ, ಸಣ್ಣ ಮಕ್ಕಳಿಗೆ ಇದನ್ನ ಸ್ವಲ್ಪ ನೆಗಡೆ ಕೆಮ್ಮು ಈ ತರ ಆದಾಗ ಏನ್ ಮಾಡ್ತೀವಿ ಅಂದ್ರೆ ಅದನ್ನ ತೇದ್ಬಿಟ್ಟು ಅದನ್ನ ಒಯ್ತೀವಿ.
ಹೌದು. ಹ್ಮ್ ಖಂಡಿತ. ಹೌದು.
ಅದೇನಾಗುತ್ತೆ, ಆ ಏನಿರುತ್ತೆ ಶೀತ ಎಲ್ಲ ಆರುತ್ತೆ.
ಹೌದೌದು.
ಹಂಗಾಗಿ ಇದು ಜಾಕಾಯಿ ಗಿಡ ಸಹ ಇಂಜಿನಿಯರ್ ಎಲ್ಲ ಬಹಳ ಇದನ್ನ ಇಷ್ಟಪಟ್ಟು ಮಾಡೋರು ಸರ್.
ಹ್ಮ್ ಹ್ಮ್.
ಜಾಕಾಯಿ ಅಂದ್ರೆ ನಮ್ ನಾವ್ ಚಿಕ್ಕ ಹುಡುಗರಲ್ಲಿ ಜಾಕಾಯಿ ಅಂದ್ರೆ ಸಿಗ್ತಾ ಇರ್ಲಿಲ್ಲ ಸರ್, ಯಾವ್ದೋ ಕಡೆ ಹೋಗಿ ತರ್ಬೇಕಾಗಿತ್ತು.
ಹೌದೌದು. ಹೌದು, ಖಂಡಿತ. ಹೌದು.
ಹಂಗಿರೋದ್ರಿಂದ ಇವತ್ತ ನಮ್ಮೂರಲ್ಲಿ ಸಿಗ್ತೈತೆ, ನಮ್ಮನೆ ತಾವ್ ಸಿಗ್ತೈತೆ ಸರ್ ಇದು.
ಹಾ ಖಂಡಿತ.
ಮುಂಚೆ ನಮಗೆ ಸಿಗ್ತಾ ಇರ್ಲಿಲ್ಲ.
ಹ್ಮ್
ನಮ್ಗೆ ಹೆಚ್ಚು ತೆಂಗಿನ ಪ್ರದೇಶ, ಈ ಜಾಕಾಯಿ ಮತ್ತೊಂದು ಮಗದೊಂದು ಗೊತ್ತಿರ್ಲಿಲ್ಲ ಸರ್.
ಹ್ಮ್ ಹೌದೌದು.
ಇವಾಗ ಇದು ಇಲ್ಲೆಲ್ಲ ಬಂದು ಎಲ್ಲ ಹಾಕಿ ಎಲ್ರು ಬೆಳಿತಾವ್ರೆ, ಚೆನ್ನಾಗಿದೆ ಸರ್.
ಹ್ಮ್ ಖಂಡಿತ. ಹ್ಮ್ ಹ್ಮ್ ಹ್ಮ್.
ಈ ಜಾಕಾಯಿ ಗಿಡದಲ್ಲಿ ಬೀಜದ ಗಿಡನೂ ಕೊಡ್ತೀವಿ, ಗ್ರಾಫ್ಟೆಡ್ ಗಿಡನೂ ಕೊಡ್ತೀವಿ ಸರ್.
ಹ್ಮ್ ಹಾ, ಹಾ,
ಹಂಗಾಗಿ ಇದ್ ಬೇಗ ಫಸಲಿ ಬರುತ್ತೆ.
ಹ್ಮ್ ಹ್ಮ್ ಎಷ್ಟು ಬೆಲೆಗೆ ಮಾರ್ತೀರಾ ಸರ್ ಇದು?
ಈ ತರ ಇದೆ ಸರ್ ಈ ಜಾಕಾಯಿ. ಸರ್ ನಾವು ನೂರೈವತ್ತರಿಂದ ಇನ್ನೂರಕ್ಕೆ ಸರ್, ಕಸಿ ಮಾಡಿರೋ ಗಿಡ ನೂರಕ್ಕೂ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ತರ ಅವ ಬೆಳೆ ಮೇಲೆ ಯಾವ್ದಾವ್ ದೊಡ್ಡ ಗಿಡ ಇದೆ ಅದನ್ನ ನೋಡ್ಕೊಂಡು ಮಾಡ್ತೀವಿ ಸರ್.
ಅವ್ರಿಗೆ ಗೈಡ್ ಕೂಡ ಮಾಡ್ತೀರಾ ಇದನ್ನ ಹೇಗ್ ಬೆಳೆಸ್ಬೇಕು ನೀವು ಅಂತ
ಹೌದು ಸರ್, ಹೌದು ಹೌದು. ಈ ತರ ಗೊಬ್ಬರ ಹಾಕಿ, ಈ ತರ ಇದ್ ಮಾಡಿ, ಇಷ್ಟ್ ನೀರ್ ಬಿಡಿ ಅಂತ ಗೈಡೆನ್ಸ್ ಮಾಡ್ತೀವಿ.
ಹಾ. ಹ್ಮ್ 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 ಹ್ಮ್
ಆಮೇಲೆ ಯಾವುದೇ ಗಿಡನಾದ್ರೂ ಕೂಡ ನಾವು ಹೊರಗಡೆಯಿಂದ ನಾವು ಕೂಡ ಇಲ್ಲಿ ಮಾಡ್ ಟ್ರೈ ಮಾಡ್ತಾ ಮಾಡ್ತಾ ಇದೀವಿ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಇದನ್ನ ತಂದು ಇದಕ್ ಹಾಕಿ ಬೆಳೆಸಿ ನಮ್ಮ ಮಣ್ಣಲ್ಲಿ ಕೊಡ್ತೀವಿ ಸರ್.
ಹಾ ಖಂಡಿತ ಸರ್. ಈಗ ಒಂದಷ್ಟು ನಮ್ಮ ವೀಕ್ಷಕರೇನಿದ್ದಾರೆ ಅವರಿಗೆ ನಿಮ್ಮನ್ನ ಸಂಪರ್ಕಿಸ್ಬೇಕು ಅಂದ್ರೆ ನೀವು ಇದ್ರ ಅಡ್ರೆಸ್ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಅವ್ರು ಇಲ್ಲಿ ಬಂದು ಇಲ್ಲಿ ಗಿಡಗಳನ್ನ ನೋಡಿ ಅವ್ರಿಗೆ ಇಷ್ಟವಾದ ಗಿಡಗಳನ್ನ ತಗೊಂಡು ಹೋಗಕ್ಕೆ ಇಷ್ಟಪಡ್ತಾರೆ. ಹೇಳೋದಾದ್ರೆ ನಿಮ್ಮ ಅಡ್ರೆಸ್ ಹೇಳಿ ಸರ್, ಎಲ್ಲಿ ಬರುತ್ತೆ ಇದು ಅಂತ?
ಸರ್ ನಮ್ದು ತಿಪ್ಟೂರಿಂದ ಐದುವರೆಯಿಂದ ಆರು ಕಿಲೋಮೀಟರ್ ಸರ್.
ಹ್ಮ್. ಓಕೆ.
ನಮ್ಮ ರಂಗಾಪುರ ಬುದ್ಧಿಗಳು ಕಟ್ಟಿಸಿರುವಂತ ಬಾವಿ ಐನ್ ಬಾವಿ.
ಹ್ಮ್ ಅಯ್ಯನ ಬಾವಿ, ಹೌದು.
ಐನ್ ಬಾವಿ.
ಹೌದೌದು.
ಐನ್ ಬಾವಿಯಿಂದ ಒಂದು ಮುನ್ನೂರಿಂದ ನಾನೂರು ಮೀಟ್ರು ಕಲ್ಪತರು ನರ್ಸರಿ ಅಂತ ಮೇನ್ ರೋಡಲ್ಲೇ ಬೋರ್ಡ್ ಇದೆ.
ಹ್ಮ್ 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 ಹೌದೌದು.
ಆ ಕಡೆಯಿಂದ ಬತ್ತ ಲೆಫ್ಟ್ಗೆ ನಮ್ಮ ಸ್- ಈ ಕಡೆಯಿಂದ ಸಿಗುತ್ತೆ.
ಓಕೆ. ಹ್ಮ್ ಹ್ಮ್
ಕಲ್ಪತರು ನರ್ಸರಿ ಹೈಟೆಕ್ ಅಂತವ.
ಹ್ಮ್
ಆ ಕಡೆಯಿಂದ ಬತ್ತವ ರೈಟ್ ಆಗುತ್ತೆ, ಈ ಕಡೆಯಿಂದ ಬತ್ತವ ಲೆಫ್ಟ್ ಆಗುತ್ತೆ ಸರ್.
ಖಂಡಿತ ಸರ್. ಆಮೇಲೆ ನಿಮ್ಮ ಮೊಬೈಲ್ ಸಂಖ್ಯೆ ಸರ್, ನಿಮ್ಮನ್ನ ಸಂಪರ್ಕಿಸ್ಬೇಕು ಅಂದ್ರೆ?
Sir double nine eight zero six seven four two five six.
ಹಾ.
ಇದಕ್ಕೆ ಕಾಲ್ ಮಾಡಿದ್ರೆ ನಾವು ಯಾವಾಗ್ಲೇ ಮಾಡ್ಲಿ, ಎಷ್ಟೊತ್ತಿನಾಗ್ಲೇ ಮಾಡ್ಲಿ, ಅಥವಾ ನಮಗೆ ಬಿಜಿ ಇದ್ದು ಅದು ಕಾಲ್ ಬಂದಿದ್ರೆ ತಿರುಗಿ ಮತ್ತೆ ನಾವು ಅವ್ರಿಗೆ ಕಾಲ್ ಮಾಡ್ತೀವಿ ಸರ್, ಕಾಲ್ ಮಾಡ್ತೀವಿ.
ಹ್ಮ್ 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 ಮಾಡ್ಲಿ. ಹ್ಮ್ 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 ಕಾಲ್ ಮಾಡ್ತೀರಾ? ಒಳ್ಳೊಳ್ಳೆ ಮಾಹಿತಿಯನ್ನು ಕೊಟ್ಟರು, ಒಳ್ಳೊಳ್ಳೆ ಗಿಡಗಳನ್ನ ಕೂಡ ತೋರಿಸಿದ್ರಿ. ವಾಣಿಜ್ಯ ಬೆಳೆಗಳು ಮತ್ತೆ ಹಣ್ಣಿನ ಗಿಡಗಳು, ಶೋಕೇಶ್ ಗಿಡಗಳು, ಹೀಗೆ ವಿಭಿನ್ನ ಗಿಡಗಳನ್ನ ತೋರಿಸಿದ್ರಿ. ಆ, ನಮ್ಮ ವೀಕ್ಷಕರಿಗೂ ಕೂಡ ಇದು ಇಷ್ಟ ಆಗಿದೆ ಅಂತ ನಾವು ಕೂಡ ಭಾವಿಸ್ತೀವಿ. ತುಂಬಾ ಧನ್ಯವಾದಗಳು.
Okay sir, bye.
ಸ್ನೇಹಿತರೆ ಬನ್ನಿ, ಇಲ್ಲಿ ಕಲ್ಪತರು ಹೈಟೆಕ್ ನರ್ಸರಿಯಲ್ಲಿ ಕೆಲವರು ಗಿಡಗಳನ್ನ ತಗೊಂಡು ಹೋಗಕ್ ಬಂದಿದ್ರು, ಅವರ ಅನಿಸಿಕೆಗಳನ್ನ ಕೇಳೋಣ. ಸರ್, ನಿಮ್ಮ ಹೆಸರು
ಗಂಗಾಧರ.
ಹೇಳಿ?
ಗಂಗಾಧರ.
ಗಂಗಾಧರ್ ಅಂತನಾ? ಯಾವ ಗಿಡ ತಗೊಂಡ್ರಿ ಸರ್ ಇಲ್ಲಿ?
ನಾವು ಶೋ ಗಿಡ.
ಶೋ ಗಿಡ ತಗೊಂಡಿದ್ರಾ? ಖುಷಿ ಆಯ್ತಾ ಗಿಡ ನೋಡಿ?
ಹ್ಞೂ, ಇಲ್ಲಿ ಬ ಹೋಗ್ತಾ ಇದ್ವು ಟಿಪ್ಪುವಿಂದ ಬರ್ಬೇಕಾದ್ರೆ ಆ ಗಿಡ ನೋಡಿ ನಮ್ಮ ಹುಡುಗರು ಈ ಗಿಡ ತಗೋಣ ಅಂದ್ರು, ಖುಷಿ ಆಯ್ತು.
ಓಕೆ ಓಕೆ ಹ್ಮ್ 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 ಇಲ್ಲಿ ಗಿಡಗಳನ್ನೆಲ್ಲ ಯಾವ ರೀತಿ ಬೆಳೆಸಿದ್ದಾರೆ ಅದನ್ನೆಲ್ಲ ನೋಡಿದ್ರ?
ಅವು ಗಿಡ ಗಿಡ ತಗೊಂಡು ಖುಷಿ ಆಯ್ತು, ತಗೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ಚೆನ್ನಾಗಿ ಬೆಳೆಸ್ಯಾರ, ಚೆನ್ನಾಗಿ ಇಕ್ಕ್ಯಾರೆ ಗಿಡ, ಪರವಾಗಿಲ್ಲ, ನೋಡ್ಬೋದು.
ಹಾ ಓಕೆ ಓಕೆ ಹಾ ಓಕೆ ಹ್ಮ್ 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 ಹ್ಮ್
ಶೋ ಗಿಡ ಎಲ್ಲ, ಹಣ್ಣಿನ ಗಿಡ, ಫಲವತ್ತಾದ ಗಿಡ ಎಲ್ಲ ಇದಾವೆ ಇಲ್ಲಿ. ಹ್ಞೂ, ನಮಗೂ ಖುಷಿ ಆದಿಲ್ಲ ನರ್ಸರಿ ನೋಡಿದ್ವು, ಈ ನರ್ಸರಿ ತಗೋಣ ಅಂತ ಬಂದ್ವು.
ಹಾ ಓಕೆ
ಒಳ್ಳೆ ಹಣ್ಣಿನ ಫ್ರೂಟ್ ಗಿಡ ಎಲ್ಲ, ಫಲವತ್ತಾದ ಗಿಡ ಒಳ್ಳೆ ಚೆನ್ನಾಗಿ ಇದು ಮಾಡ್ಯಾರೆ ನರ್ಸರಿ, ಚೆನ್ನಾಗಿ ಇದಾವೆ, ಪರವಾಗಿಲ್ಲ.
ಓಕೆ ಹಾ ಹಾ ಆದ್ಮೇಲೆ ನೋಡಿದ್ರಲ್ಲ, ಕಲ್ಪತರು ಹೈಟೆಕ್ ನರ್ಸರಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಗೆ ಕೊಟ್ಟಿದ್ದೀವಿ. ಇಲ್ಲಿನ ಮಾಲೀಕರಾದಂತಹ ಲಿಂಗರಾಜು ಅವರು ಕೆಲವೊಂದು ವಿಶೇಷವಾಗಿರುವಂತಹ ಗಿಡಗಳ ಬಗ್ಗೆ, ಹಣ್ಣಿನ ಗಿಡಗಳ ಬಗ್ಗೆ, ಹೂವಿನ ಗಿಡಗಳ ಬಗ್ಗೆ, ವಾಣಿಜ್ಯ ಬೆಳೆಯ ಗಿಡಗಳ ಬಗ್ಗೆ ಮಾಹಿತಿಯನ್ನ ಕೊಟ್ಟರು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಈ ರೀತಿಯ ನರ್ಸರಿಗಳ ಬಗ್ಗೆ, ವಿಭಿನ್ನ ರೀತಿಯ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಶೋಕೇಶ್ ಗಿಡಗಳ ಬಗ್ಗೆ ಕೂಡ ನಾವು ಮಾಹಿತಿನ ಕೊಡ್ತಾ ಹೋಗ್ತೀವಿ. ಯಾರಿಗೆಲ್ಲ ಇಷ್ಟ ಇದೆ, ಯಾರೆಲ್ಲ ಈ ತರ ಗಿಡಗಳನ್ನ ಬೆಳೆಸ್ಬೇಕು ಅನ್ಕೊಂಡಿದ್ದೀರಾ, ಪರಿಸರದ ಬಗ್ಗೆ ಹೆಚ್ಚು ಕಾಳಜಿಯನ್ನ ಯಾರಿದೆ ಅವರೆಲ್ಲ ಖಂಡಿತ ಕೂಡ ಇಲ್ಲಿಂದ ಗಿಡಗಳನ್ನ ತೆಗೆದುಕೊಂಡೋಗಿ ಏನು ಬೆಳೆಸುವಂತ ಪ್ರಯತ್ನ ಮಾಡುವುದು. ಇನ್ನು ಹೂವಿನ ಗಿಡಗಳನ್ನ ನಿಮ್ಮ ಮನೆಯ ಮುಂದೆ ಏನು ಹೂವಿನ ಕುಂಡಗಳಲ್ಲಿ ಹಾಕಿ ಬೆಳೆಸುವುದು, ನಿಮ್ಮ ಕೈತೋಟಗಳಲ್ಲಿ ಬೆಳೆಸುವುದು, ಈ ಮೂಲಕ ಎಲ್ಲೋ ಒಂದು ಕಡೆ ನಮ್ಮ ಪ್ರಕೃತಿಗೆ ನಾವು ಒಂದು ಚಿಕ್ಕ ಕೊಡುಗೆಯನ್ನ ಕೊಡ್ಬೋದು ಅಂತ ಹೇಳ್ಬೋದು. ಆ ಏನಂದ್ರೆ ಹಸಿರೇ ಉಸಿರು ನಿಮ್ಗೆಲ್ಲ ಗೊತ್ತಿದೆ. ಇದು ನಾವು ಬಯಲು ಮಾತ್ರ ಹೇಳ್ತಾ ಇರ್ತೀವಿ. ಅದನ್ನ ಸಾಕಾರಗೊಳಿಸ್ಬೇಕಂದ್ರೆ ಈ ರೀತಿಯ ಒಂದಷ್ಟು ನರ್ಸರಿಗಳಿಗೆ ನಾವು ಪ್ರೋತ್ಸಾಹ ಕೂಡ ಕೊಡ್ಬೇಕಾಗುತ್ತೆ. ಯಾಕೆಂದ್ರೆ ಅವರು ಇಲ್ಲಿಲ್ಲದ ಬೇರೆ ಬೇರೆ ಗಿಡಗಳನ್ನ ಕೂಡ, ಬೇರೆ ವಾತಾವರಣದ ಗಿಡಗಳನ್ನ ಕೂಡ ತಂದು ಈ ವಾತಾವರಣಕ್ಕೆ ಒಗ್ಗಿಸಿ ಅವನ್ನ ಕೂಡ ಇಲ್ಲಿನ ವಾತಾವರಣದಲ್ಲಿ ಮಾರುವ ಪ್ರಯತ್ನವನ್ನು ಮಾಡ್ತಾರೆ. ಸೊ ಅವ್ರು ಮಾಡುವ ಒಂದು ಚಿಕ್ಕ ಕೆಲಸಕ್ಕೆ ಒಂದಷ್ಟು ಚಿಕ್ಕ ಅಮೌಂಟ್ ಅನ್ನ ಫಿಕ್ಸ್ ಮಾಡಿರ್ತಾರೆ ಅಷ್ಟೇ. ಬಟ್ ಆ ಗಿಡ ಬೆಳೆದ್ಮೇಲೆ ಅದರಿಂದ ಪಡೆಯುವಂತ ಪ್ರತಿಫಲ ಕೂಡ ದೊಡ್ಡ ಮಟ್ಟದಲ್ಲಿ ನಮ್ಗಿರುತ್ತೆ. ಸೊ ಹಾಗಾಗಿ ನಿಮ್ಗೂ ಕೂಡ ಇಷ್ಟ ಆಗಿದ್ರೆ ನಿಮ್ಗೆ ಬೇಕಾದಂತ ಗಿಡಗಳನ್ನ ಇಲ್ಲಿ ಬಂದು ತೆಗೆದುಕೊಂಡು ಹೋಗ್ಬೋದು. ಕಲ್ಪತರು ಹೈಟೆಕ್ ನರ್ಸರಿ ಅಂತೇಳಿ ತಿಪ್ಟೂರಿಂದ ಅರಸೀಕೆರೆ ಮಾರ್ಗವಾಗಿ ಹೋಗ್ತಾ ಇದ್ರೆ ನಿಮ್ಗೆ ಏನೋ ಅಯ್ಯನ ಬಾವಿ ಅಂತ ಇದೆ, ಅದರಿಂದ ಒಂದು ಮುನ್ನೂರು ಮೀಟರ್ ಮುಂದಕ್ಕೆ ಬಂದ್ರೆ ನಿಮ್ಗೆ ಲೆಫ್ಟ್ ಸೈಡೇ ಕೂಡ ಈ ನರ್ಸರಿ ನಿಮ್ಗೆ ಸಿಗುತ್ತೆ. ಈಗ ಆಲ್ರೆಡಿ ಅಲ್ಲಿನ ಆ, ಏನು ಮಾಲೀಕರಾದಂತ ಅವರು ಲಿಂಗರಾಜ್ ಅವರು ನಿಮ್ಗೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಬೇಕಾದ್ರೆ ಅವ್ರನ್ನ ಸಂಪರ್ಕಿಸಿ ಬನ್ನಿ, ನಿಮ್ಗೆ ಇಷ್ಟವಾದ ಗಿಡಗಳನ್ನ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ನಾನು ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.